om shanti. ಸತ್ಯಂ ಶಿವಂ ಸುಂದರಂ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ಈಗ ನಾವು ಮುಳ್ಳುಗಳಿಂದ ಹೂಗಳಾಗುತ್ತಿರುವೆವು, ಅಂದರೆ ಪತಿತರಿಂದ ಪಾವನರಾಗುತ್ತಿರುವೆವು. ಹೂಗಳು ಎಲ್ಲರಿಗೂ ಸುಖ ಕೊಡುತ್ತವೆ, ಹಾಗೆಯೇ ಬ್ರಾಹ್ಮಣರು ಯಾರಿಗೂ ದುಃಖ ಕೊಡಬಾರದು. ಪರಮಾತ್ಮ ತಂದೆಯು ನಿರಾಕಾರಿ ಶಿಕ್ಷಕ ಆತ್ಮಗಳಿಗೆ ಓದಿಸುತ್ತಿದ್ದಾರೆ. ಈ ಯುಗವು ಪುರುಷೋತ್ತಮ ಸಂಗಮ ಯುಗ, ಅಂದರೆ ಮನುಷ್ಯ ದೇವತೆ ಆಗುವ ಕಾಲ. ಪಾಸ್ ವಿತ್ ಆನರ್ ಆಗಬೇಕಾದರೆ ಪುರುಷಾರ್ಥದಲ್ಲಿ ಸ್ಥಿರರಾಗಬೇಕು. ಶ್ರೇಷ್ಠ ತಂದೆಯ ಮಕ್ಕಳು ಸಹ ಶ್ರೇಷ್ಠಾತಿ ಶ್ರೇಷ್ಠರು ಆಗಬೇಕು. ನೆನಪಿನ ಯಾತ್ರೆಯೇ ಆತ್ಮದ ತುಕ್ಕು ಇಳಿಸುವ ಸಾಧನ. ದೇವತೆಗಳು ಸುಗಂಧದ ಹೂಗಳು, ನಾವು ಅವರಂತಾಗಬೇಕಾಗಿದೆ. ತಂದೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ತಂದೆಯು ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು, ಮೂರು ರೂಪಗಳು ಒಂದರಲ್ಲೇ. ನೆನಪಿನ ಯಾತ್ರೆಯಿಂದ ವಿಕರ್ಮಗಳು ವಿನಾಶವಾಗುತ್ತವೆ. ಪ್ರತಿಯೊಬ್ಬರೂ ಲೈಟ್ ಹೌಸ್, ಒಂದು ಕಣ್ಣಿನಲ್ಲಿ ಮುಕ್ತಿಧಾಮ, ಇನ್ನೊಂದರಲ್ಲಿ ಜೀವನ್ ಮುಕ್ತಿಧಾಮ. ಆತ್ಮ ತಂದೆಯನ್ನು ಹೆಚ್ಚು ನೆನೆಸಿದಂತೆ ಪವಿತ್ರ ಬೆಳಕಾಗುತ್ತದೆ. ಕಾಮ ಮಹಾಶತ್ರು, ಅದನ್ನು ಜಯಿಸಿದರೆ ಜಗಜ್ಜೀತ್ ಆಗುತ್ತೇವೆ. ನೆನಪಿನ ಯಾತ್ರೆಯೇ ನಿಜವಾದ ಯುದ್ಧ, ಮಾಯೆ ವಿರುದ್ಧದ ಯುದ್ಧ. ನಾವು ರುದ್ರಮಾಲೆಯ ಮಣಿಗಳಾಗುತ್ತಿದ್ದೇವೆ. ಬಳಿಕ ಪೂಜಿಸಲ್ಪಡುವವರು ವಿಷ್ಣುಮಾಲೆಯ ರುಂಡಮಾಲೆಯ ರೂಪದಲ್ಲಿ ನಾವು ಅಲಂಕರಿಸಲ್ಪಡುವೆವು. ಮಹಾವೀರ ಎಂದರೆ ಎಂದಿಗೂ ಅಲುಗಾಡದ ಶಕ್ತಿ. ಬಿರುಗಾಳಿಗಳು ಬಂದಾಗಲೇ ಮಹಾವೀರಣಿಯ ಶಕ್ತಿ ಕಾಣಿಸುತ್ತದೆ. ಪ್ರತಿದಿನದ ಮುರಳಿಯ ಪಾಯಿಂಟ್ಸ್ ಶಕ್ತಿಯ ರೂಪದಲ್ಲಿ ತೊಡಗಿಸಬೇಕು. ಪುರುಷಾರ್ಥದ ಅನುಸಾರ ಮಾಲೆಯ ಸ್ಥಾನ ದೊರೆಯುತ್ತದೆ. ಆದ್ದರಿಂದ ಪೂರ್ಣ ಪುರುಷಾರ್ಥ, ದೈವಿ ಗುಣಗಳನ್ನು ಇಲ್ಲಿಯೇ ಧಾರಣೆ ಮಾಡಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ, ನಾನು ನಿಮ್ಮನ್ನು ನನಗಿಂತ ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಶುದ್ಧ ಸಂಕಲ್ಪಗಳ ಸ್ಟಾಕ್ ಹೆಚ್ಚಿದಂತೆ ಮನಸಾ ಸೇವೆ ಶಕ್ತಿ ಸಹಜವಾಗುತ್ತದೆ. ಸದಾ ಹರ್ಷಿತ ಚಿತ್ತದಿಂದ ದುಃಖದ ಅಲೆಗಳನ್ನು ನಗೆ ಮುಖದಿಂದ ಎದುರಿಸಬೇಕು. ಮುರಳಿಯ ಸಾರಾಂಶ. ಈ ದಿನದ ಮುರಳಿಯಲ್ಲಿ ಪರಮಾತ್ಮ ಬಾಪ್ದಾದ ಹೇಳಿದರು, ಮಕ್ಕಳೇ, ನೀವು ಈಗ ಮುಳ್ಳುಗಳಿಂದ ಹೂಗಳಾಗುತ್ತಿದ್ದೀರಿ, ಅಂದರೆ ದುಃಖ ನೀಡುವವರಿಂದ ಸುಖದ ಮಾದರಿಯಾಗುತ್ತಿದ್ದೀರಿ. ನೆನಪಿನ ಯಾತ್ರೆಯ ಮೂಲಕ ಆತ್ಮದ ಮೇಲೆ ಹಿಡಿದಿರುವ ಅಪವಿತ್ರತೆಯ ತುಕ್ಕು ಇಳಿಯುತ್ತದೆ. ಬಾಬಾ ಹೇಳುತ್ತಾರೆ, ಮಹಾವೀರರಾಗಿರಿ, ಬಿರುಗಾಳಿಯಿಂದ ಅಲುಗಾಡಬೇಡಿ. ಯಾವಾಗ ಮಾಯೆ ಅಲುಗಾಡಿಸಲು ಪ್ರಯತ್ನಿಸುತ್ತೀತೋ ಆ ಸಮಯದಲ್ಲಿ ನಿಮ್ಮ ಶಕ್ತಿಯು ಕಾಣಿಸಬೇಕು. ನಾವೀಗ ದೇವತೆಗಳಾಗಲು ಓದುತ್ತಿದ್ದೇವೆ. ತಂದೆಯು ನಮ್ಮನ್ನು ತನಗಿಂತಲೂ ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಶ್ರೇಷ್ಠ ವಿದ್ಯೆ ಎಂದರೆ ಆತ್ಮ ಅರಿವು, ತಂದೆಯ ನೆನಪು. ಇದರಿಂದ ಪಾಪಾತ್ಮರು ಪುಣ್ಯಾತ್ಮರಾಗುತ್ತಾರೆ. ಧಾರಣೆಗಾಗಿ ಮುಖ್ಯ ಸಾರ: ನೆನಪಿನ ಯಾತ್ರೆಯಿಂದ ಆತ್ಮದ ತುಕ್ಕು ಇಳಿಸಿ ಪವಿತ್ರ ಪ್ರೀತಿಯ ರೂಪವಾಗಿರಿ. ಮಾಯೆ ಬಿರುಗಾಳಿಗೆ ಹೆದರದೆ ಮಹಾವೀರ ಶಕ್ತಿಯನ್ನು ಜಾಗೃತಗೊಳಿಸಿರಿ. ಸದಾ ಹರ್ಷಿತ, ಅಲುಗಾಡದ ಮನಸ್ಸು ಕಾಯ್ದುಕೊಳ್ಳಿ. ವರದಾನ.
ಶುದ್ಧ ಸಂಕಲ್ಪಗಳ ಶಕ್ತಿಯ ಸ್ಟಾಕ್ ಮೂಲಕ ಮನಸಾ ಸೇವೆಯ ಸಹಜ ಅನುಭವಿ ಭವ. ಶುದ್ಧ ಸಂಕಲ್ಪಗಳ ಶಕ್ತಿ ವ್ಯರ್ಥ ಚಿಂತನೆಗಳನ್ನು ನಾಶ ಮಾಡುತ್ತದೆ ಮತ್ತು ಅನ್ಯರ ಮನಸ್ಸನ್ನು ಪರಿವರ್ತನೆಗೊಳಿಸುತ್ತದೆ. ಪ್ರತಿ ಮುರಳಿಯ ಪಾಯಿಂಟ್ಸನ್ನು ಶಕ್ತಿಯ ರೂಪದಲ್ಲಿ ಧ್ಯಾನಿಸಿ, ಅದನ್ನು ಕಾರ್ಯರೂಪದಲ್ಲಿ ಉಪಯೋಗಿಸಿ. ಸ್ಲೋಗನ್: ಮನಸ್ಸಿನಿಂದ ಈರ್ಷೆ ದ್ವೇಷಕ್ಕೆ ವಿದಾಯ ಕೊಡಿ, ವಿಜಯ ನಿಮ್ಮದೇ. ಅವ್ಯಕ್ತ ಸೂಚನೆ: ತನು ಮನ ಧನ ಸಮಯವನ್ನು ಸೇವೆಗೆ ತೊಡಗಿಸಿ, ಮನಸಾಶಕ್ತಿಗಳಿಂದ ಪರಿವರ್ತನೆ ಸೇವೆ ಮಾಡಿ. ಯೋಗದ ಶಕ್ತಿ ಅತ್ಯಂತ ವೇಗದ ಪರಿವರ್ತನೆಯ ಶಕ್ತಿ. ಪ್ರೇರಣಾ ಮಾತು:
ಹೂಗಳಾಗಿ ಹುಟ್ಟಿದರೆ ಪರಿಮಳ ಹರಡಿ, ಮುಳ್ಳಾಗಿದ್ದರೆ ಇಂದೇ ಪರಿವರ್ತನೆಗೊಳ್ಳಿ.
Om shanti.